Dharmasthala ದೂರು, ಎರಡನೇ ದಿನದ ಕಾರ್ಯಾಚರಣೆ ಅಂತ್ಯ, ನಾಳೆ ಮತ್ತೆ ಮುಂದುವರಿಯಲಿದೆ ಕಾರ್ಯಾಚರಣೆ. ಧರ್ಮಸ್ಥಳದಲ್ಲಿ ನೂರಾರು ಮೃತದೇಹಗಳನ್ನು ಹೂಳಲಾಗಿದೆ ಎಂಬ ದೂರುದಾರನ ಸ್ಫೋಟಕ ಹೇಳಿಕೆಯ ಹಿನ್ನೆಲೆಯಲ್ಲಿ ವಿಶೇಷ ತನಿಖಾ ತಂಡ ಅಂದರೆ ಎಸ್ಐಟಿ ಇವತ್ತು ತನ್ನ ಮಹತ್ವದ ಕಾರ್ಯಾಚರಣೆಯ ಎರಡನೇ ಹಂತಕ್ಕೆ ಚಾಲನೆ ನೀಡಿತು. ದೂರುದಾರ ಗುರುತಿಸಿದ ಹದಿಮೂರು ನಿಗೂಢ ಸ್ಥಳಗಳಲ್ಲಿ ಅವಶೇಷಗಳಿಗಾಗಿ ಅಗೆಯುವ ಪ್ರಕ್ರಿಯೆ ಬೆಳಗ್ಗೆಯಿಂದಾನೇ ಆರಂಭಗೊಂಡಿದ್ದು, ಎರಡನೇ ದಿನದ ಕಾರ್ಯಾಚರಣೆ ಭಾರೀ ಕುತೂಹಲ, ನಾಟಕೀಯ ಬೆಳವಣಿಗೆಗಳು ಹಾಗೂ ಪ್ರಕೃತಿಯ ಸವಾಲುಗಳಿಗೆ ಸಾಕ್ಷಿಯಾಯಿತು. ನಿರಂತರ ಮಳೆ ಮತ್ತು ಜಲಾವೃತಗೊಂಡ ನೆಲದಿಂದಾಗಿ ಕಾರ್ಯಾಚರಣೆ ಅಂದುಕೊಂಡ ವೇಗದಲ್ಲಿ ಸಾಗೋಕೆ ವಿಫಲ ಆಯಿತು. ಬಿಗಿ ಬಂದೋಬಸ್ತ್ನಲ್ಲಿ ಕಾರ್ಯಾಚರಣೆ ಆರಂಭ. ಇವತ್ತು ಬೆಳಗ್ಗೆ ಇಡೀ ರಾಜ್ಯದ ಗಮನ ಸೆಳೆದಿರುವ ಈ ಪ್ರಕರಣದ ತನಿಖೆಗಾಗಿ ಎಸ್ಐಟಿ ತಂಡ ದೂರುದಾರನೊಂದಿಗೆ ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಬಳಿ ಹಾಜರಾಯಿತು. ಆಂತರಿಕ ಭದ್ರತಾ ವಿಭಾಗದ ಎಸ್ಪಿ ಜಿತೇಂದ್ರ ಕುಮಾರ್ ದಯಾಮ, ಮಂಗಳೂರು ವಲಯದ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯದ ಎಸ್ಪಿ ಸಿಎ ಸೈಮನ್, ಪುತ್ತೂರು ಸಹಾಯಕ ಆಯುಕ್ತೆ ಸ್ಟೆಲ್ಲಾ ವರ್ಗೀಸ್ ಸೇರಿದಂತೆ ಕಂದಾಯ ಮತ್ತು ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳ ದಂಡೇ ಸ್ಥಳದಲ್ಲಿ ಮೊಕ್ಕಾಂ ಹೂಡಿತ್ತು. ಮೊದಲಿಗೆ ದೂರುದಾರ ಸೋಮವಾರ ಗುರುತಿಸಿದ್ದ ನೇತ್ರಾವತಿ ನದಿ ದಂಡೆಯ ಮೊದಲ ಸ್ಥಳದಲ್ಲಿ ಕಾರ್ಮಿಕರು ಹಾರೆ ಪಿಕಾಸುಗಳಿಂದ ಅಗಿತ ಆರಂಭಿಸಿದ್ರು. ಯಾವುದೇ ಅವಶೇಷಗಳು ಪತ್ತೆಯಾದರೆ ಅವುಗಳನ್ನು ವೈಜ್ಞಾನಿಕವಾಗಿ ಪರಿಶೀಲಿಸಿ ವರದಿ ನೀಡೋಕೆ ಮಂಗಳೂರಿನ ಕೆಎಂಸಿ ಆಸ್ಪತ್ರೆಯ ಖ್ಯಾತ ವಿಧಿವಿಜ್ಞಾನ ತಜ್ಞರಾದ ಡಾಕ್ಟರ್ ಜಗದೀಶ್ ರಾವ್ ಮತ್ತು ಡಾಕ್ಟರ್ ರಶ್ಮಿ ನೇತೃತ್ವದ ವೈದ್ಯಕೀಯ ತಂಡವನ್ನ ಸನ್ನದ್ಧ ಸ್ಥಿತಿಯಲ್ಲಿ ಇರಿಸಲಾಗಿತ್ತು. ನೂರಾರು ಸಂಖ್ಯೆಯಲ್ಲಿ ನೆರೆದಿದ್ದ ಜನರನ್ನ ಮತ್ತು ಮಾಧ್ಯಮ ಪ್ರತಿನಿಧಿಗಳನ್ನ ನಿಯಂತ್ರಿಸೋಕೆ ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಮಳೆ ಮತ್ತು ನೀರಿನ ಸವಾಲು. ಕಾರ್ಯಾಚರಣೆ ಆರಂಭವಾದ ಕೆಲವೇ ಕ್ಷಣಗಳಲ್ಲಿ ಮಳೆ ಆರಂಭ ಆಯಿತು. ಅಗಿತಾ ಇದ್ದ ಸ್ಥಳ ನದಿಯ ತೀರದಲ್ಲಿದ್ದ ಕಾರಣ ಮರಳು ಮಿಶ್ರಿತ ಮಣ್ಣು ಸಡಿಲವಾಗಿತ್ತು. ಸುಮಾರು ನಾಲ್ಕಡಿ ಆಳ ಅಗಿತಾ ಇದ್ದಂತೆ ನೆಲದಿಂದ ನೀರು ಜಿನುಗಿ ಗುಂಡಿ ಸಂಪೂರ್ಣವಾಗಿ ಜಲಾವೃತಗೊಳ್ತು. ಅಗೆದಷ್ಟು ಮಣ್ಣು ಕುಸಿದು ಬೀಳ್ತಿದ್ದು ನೀರು ತುಂಬಿಕೊಳ್ತಿದ್ರಿಂದ ಕಾರ್ಮಿಕರಿಗೆ ಮುಂದಿನ ಕಾರ್ಯ ನಡೆಸೋದು ಅಸಾಧ್ಯವಾಯಿತು. ಈ ಅನಿರೀಕ್ಷಿತ ಅಡಚಣೆಯಿಂದಾಗಿ ಮಧ್ಯಾಹ್ನದ ವೇಳೆಗೆ ಕಾರ್ಯಾಚರಣೆಯನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದ ತನಿಖಾ ತಂಡ ಊಟದ ವಿರಾಮಕ್ಕೆ ತೆರಳಿತು. ಈ ಸಂದರ್ಭದಲ್ಲಿ ಮಾನವ ಪ್ರಯತ್ನದಿಂದ ಅಗೆತ ಸಾಧ್ಯವಿಲ್ಲ ಅಂತ ಮನಗಂಡ ಅಧಿಕಾರಿಗಳು ಜೆಸಿಬಿ ಯಂತ್ರವನ್ನ ಸ್ಥಳಕ್ಕೆ ಕರೆಸೋಕೆ ನಿರ್ಧರಿಸಿದ್ರು. ಹಿರಿಯ ತನಿಖಾಧಿಕಾರಿ ಅನುಚೇತ್ ಆಗಮನ ಹೆಚ್ಚಿದ ಕುತೂಹಲ. ಊಟದ ವಿರಾಮದ ನಂತರ ಕಾರ್ಯಾಚರಣೆ ಪುನರಾರಂಭಗೊಳ್ಳುವ ಮುನ್ನವೇ ಹಿರಿಯ ತನಿಖಾಧಿಕಾರಿ ಅನುಚೇತ್ ಅವರು ಸ್ಥಳಕ್ಕೆ ಭೇಟಿ ನೀಡಿದ್ರು. ಅವರ ಅನಿರೀಕ್ಷಿತ ಆಗಮನ ತನಿಖೆಯ ಗಂಭೀರತೆಯನ್ನ ಇಮ್ಮಡಿಗೊಳಿಸಿತು ಮತ್ತು ಸ್ಥಳದಲ್ಲಿದ್ದವರ ಕುತೂಹಲವನ್ನ ಮತ್ತಷ್ಟು ಕೆರಳಿಸಿತು. ಅಷ್ಟರಲ್ಲಿ ಮೊದಲ ಸ್ಥಳದ ಅಗಿತದ ಕಾರ್ಯ ಬಹುತೇಕ ಪೂರ್ಣಗೊಂಡಿದೆ ಅಂತ ವರದಿಯಾಯಿತು. ದಿನದ ಕಾರ್ಯಾಚರಣೆ ಅಂತ್ಯ, ನಾಳೆಗೆ ಮುಂದೂಡಿಕೆ. ದಿನವಿಡೀ ನಡೆದ ಪ್ರಯತ್ನಗಳ ನಂತರ ಸಂಜೆ ಆರು ಹದಿನೈದಕ್ಕೆ ಎಸ್ಐಟಿ ಅಧಿಕಾರಿಗಳು ಇವತ್ತಿನ ಕಾರ್ಯಾಚರಣೆಯನ್ನ ಅಧಿಕೃತವಾಗಿ ಸ್ಥಗಿತಗೊಳಿಸಿದ್ರು. ಮೊದಲ ದಿನದ ಅಗಿತದಲ್ಲಿ ಯಾವುದೇ ರೀತಿಯ ಎಲುಬು, ಅಸ್ಥಿಪಂಜರ ಅಥವಾ ಇತರೆ ಮಹತ್ವದ ಕುರುಹುಗಳು ಲಭ್ಯವಾಗಿರುವ ಬಗ್ಗೆ ಯಾವುದೇ ಖಚಿತ ಮಾಹಿತಿಯನ್ನ ಅಧಿಕಾರಿಗಳು ಬಹಿರಂಗಪಡಿಸಿಲ್ಲ. ನಾಳೆ ಜುಲೈ ಮೂವತ್ತರಂದು ಜೆಸಿಬಿ ಯಂತ್ರದ ಸಹಾಯದಿಂದ ಕಾರ್ಯಾಚರಣೆಯನ್ನ ಎಸ್ಐಟಿ ತಂಡ ಮುಂದುವರಿಸಲಿದೆ. ದೂರುದಾರ ಗುರುತಿಸಿರುವ ಉಳಿದ ಸ್ಥಳಗಳಲ್ಲಿ ಅಗೆತದ ಪ್ರಕ್ರಿಯೆ ನಡೆಯಲಿದ್ದು, ಪ್ರಕರಣದ ರಹಸ್ಯ ಬಯಲಾಗತ್ತಾ ಅನ್ನೋ ಪ್ರಶ್ನೆಗೆ ಉತ್ತರಕ್ಕಾಗಿ ಕಾಯಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.